ಇದು ಬ್ಯಾಸ್ಕೆಟು ತಗೊಂಡ ತಕ್ಷಣ ಲಿಡ್ಲ್ ಇದು ಬೇಕರಿ ಐಟಮ್ಸು. ಕೈನಲ್ಲಿ ಹತ್ರ ತಗೋಬೇಕು, ಅಂದರೆ ಕೈನಲ್ಲಲ್ಲ, ಒಂದು ಚಿಮಟ ಇದೆ. ಇದು ಕವರ್ ಇದೆ, ಹಣ್ಣುಗಳಿದೆ. ಇದು ಬೇಕರಿ ಐಟಮ್. ಏನು ತೊಗೊಳಕ್ಕೆ?
ಪಾಲಕ್ ಇಲ್ಲ, ಪಾಲಕ್ ಮೆಂತ್ಯ ಸಿಗಲ್ಲ ಇಲ್ಲಿ.
ಮೆಂತೆ ಅಲ್ವಾ? ಪಾಲಕ್ ಇದೇ ಇರಬೇಕು
ಹಾಂ, ಇದೆ.
ಅಲ್ಲ, ಅಲ್ಲಿ ಇದು ಇರಬೇಕು. ಇದು ರೀ ಪಾಲಕ್ಕು.
ಹಾಂ, ಪಾಲಕ್ ಬಟ್ ಬಾಕ್ಸ್.
ಹಾಂ, ಪಾಲಕ್ ಬಾಕ್ಸ್ ಒಳಗಿದೆ. ಎಷ್ಟು ಗೊತ್ತಾ? 130 ರೂಪಾಯಿ ಈ ಬಾಕ್ಸ್. ಇದು ಸಬ್ಬಕ್ಕಿ ಸೊಪ್ಪು 200 ರೂಪಾಯಿ. ಇದು 100 ರೂಪಾಯಿ. ಬ್ರೆಡ್ ತೊಗೊಂಡ್ರಾ? ಹಂದಿ ಮಾಂಸ ಇದು. ಇದು ಏನು ಮಾಂಸ ಗೊತ್ತಿಲ್ಲ. ಅಲ್ಲೇನೋ ಚಿಹ್ನೆ ಹಾಕಿದ್ರು ಹಂದಿದು. ಇದು ಬಾತ್ಕೋಳಿ ಚಿಹ್ನೆ ಹಾಕಿರ್ತಾರೆ, ಅದು ಗೊತ್ತಾಗುತ್ತಪ್ಪ. ಇದು ಟರ್ಕಿ, ಇದು ಕೋಳಿ. ಏನು ರೀ 300 ರೂಪಾಯಿ ಕಿಲೋ, 700 ರೂಪಾಯಿ. ಇದು ಕೋಳಿನೇ. ಓ, ಇಲ್ಲೆಲ್ಲ ಮಾರ್ಕಿದೆ ನೋಡಿ ಕೋಳಿದು. ಗ್ರಿಲ್ ಫನ್ ಅಂತ ಏನೋ ಇದೆ. ಇದು ಪಿಗ್ಗು.
ಹಾಲಿನ ಸೆಕ್ಷನ್ ಇದು, ಡೈರಿ ಐಟಮ್. ಬಾಟ್ಲ್ ಒಳಗೆ ಹಾಲು
ಹಾಂ,
ಹೇಗೆ ಲೀಟ್ರು?
ಇದು 80 ರೂಪಾಯಿ, 85.
ಒಂದು 85, 85 ರೂಪಾಯಿ ಒಂದು ಲೀಟ್ರು. 3 ಲೀಟ್ರು ತೊಗೋತಿದ್ದಾರೆ. ಏನೋ ಗೊತ್ತಿಲ್ಲ, ಹೆಂಗೋ ಎಣ್ಣೆನೋ ಏನೋ ಗೊತ್ತಿಲ್ಲ. ಲೋಕಲ್ ಇರ್ಬೋದು, ಲೋಕಲ್ ಬಿಯರ್ ಇರಬೇಕು ಇದು. ಈ ರಾಹುಲ್ ಇದೇನು ಬಿಯರಾ? ಲೋಕಲ್ ಬಿಯರಾ? ಜಿಯರ್ ಅಂತಿದೇನಾ?
ಜೀರಾ ಏನು?
ಜೀರಾ, ಜೀರಾ ವಾಟ್ರಾ?
ಹಾಂ, ಇರಬೇಕು. ಕೋಕೋ ಕೋಲಾ ಅಂತ, ಬಿಯರ್ ಅಲ್ಲ.
ಕೋಕೋ ಕೋಲಾನ?
ಹಾಂ, ಯಾವುದೋ ಲೋಕಲ್.
ಲೋಕಲ್ಲು, ಸಾರಿ, ಇದು ಲೋಕಲ್ ಬಿಯರ್ ಅಲ್ಲ, local Coca Cola. Coca Cola section ಇದು.
ಹಾಂ, ಬಿಯರ್ ಮುಂದೆ.
ಎಲ್ಲ ಎಣ್ಣೆ, ಕ್ವಾರ್ಟರ್ ಪಾರ್ಟಿ ಫುಲ್. ನೋಡಿ ತರಾವರಿ ಬಾಟಲ್ ಅವೆ. ಓ, ಈ ಸೈಡು ಇದೆ. ಏನು ಕಲರ್ ಇದು? ರೆಡ್ ಲೇಬಲ್, 1500 ರೂಪಾಯಿ. ಇಲ್ಲಿ ಆಟೋಮೆಟಿಕ್ಕು, ನಾವೇ ಬಿಲ್ಲಿಂಗ್ ಮಾಡ್ಕೊಳ್ಳೋದು.
ಏನು ಬೇಕಂತ
ಗಾರ್ಲಿಕ್, ಇದು ಗಾರ್ಲಿಕ್ ಮಸ್ತು.
ಇದು ನೋಡಿ ಆಲೂಗಡ್ಡೆಗಳು. ಇಲ್ಲಿ ಈರುಳ್ಳಿ ನೋಡಿರಿ, ತರಾವರಿ ಇದೆ ನೋಡಿ. ಬೆಳ್ಳುಳ್ಳಿ ಹೇಗಿದೆ, ಎಷ್ಟೆಷ್ಟು ದಪ್ಪ ಈರುಳ್ಳಿ, ವೈಟು ಕೆಂಪುದು. ಎಷ್ಟು? 450
400 KG.
Kilo 400 ರೂಪಾಯಿನಾ? ಏ ಇಲ್ಲ, 400 ರೂಪಾಯಿ ಅಲ್ರಿ,
ಹಾಂ, 400.
0.45 ಅಲ್ವಾ?
ಹಾಂ, ಆ ಮೇಲ್ಗಡೆ.
45 ರೂಪಾಯಿ ಅಲ್ಲ. ಇದು ಈರುಳ್ಳಿ
ಈರುಳ್ಳಿ ಇದು
150 ರೂಪಾಯಿ, 130, 150, 160.
130.
ಇದು ನೋಡ್ರಿ ಹೆಂಗಿದೆ ಈರುಳ್ಳಿ.
ಇಲ್ಲ ಅಮ್ಮ, ನಾನು ಮತ್ತೆ ಹಾಕ್ಸಕ್ಕೆ ಮೊಸರು ತಗೊಂಡು.
ಯಾಕೆ ಇದೆ ಇದು? ಏ ಯೋಗ್ರೆಟ್ ಅದು,
ಇಲ್ಲಿ ಯೋಗಟನು.
ಮೊಸರಿಗೆ ಯೋಗ್ರೆಟ್ ಅಂತಾರಾ?
ಹ್ಞೂ,
ಎಷ್ಟಿದು? 300 ರೂಪಾಯಿ
ಹಾಂ, KG.
Kilo ಲೆಕ್ಕ 300 ರೂಪಾಯಿ. ನೋಡಿ, ನಾವೇ ಬಿಲ್ಲಿಂಗ್ ಮಾಡ್ಕೊಳ್ಳೋದು. ಅದಕ್ಕೆ ಸಿಕ್ಕರೆ ಇಲ್ವೇನೋ. ಇದೇ ಬಾಟ್ಲಿ ಇನ್ನೊಂದ್ಸಲ ಹಾಕ್ಬಿಡಿ, ಅದು ಗೊತ್ತಾಗುತ್ತೆ. ಹಾಂ, ಈಗ ಆಯ್ತು ನೋಡಿ. ಓ, ಅದು ಕೈ ಇಡಬಾರ್ದು, ಅದು ತೂಕ ಅಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಬೆಳ್ಳುಳ್ಳಿಯಿಂದ ಅದು ಬೆಳ್ಳುಳ್ಳಿ ಇಲ್ಲಿದೆ. ಹಾಂ, ಯಾವುದದು?
ಹಾಂ ಹಾಂ, ಅಲ್ಲ.
ಓ, ತೂಕನೂ ಮಾಡಿಬಿಡುತ್ತೆ ಅಲ್ಲೇ.
ಹ್ಞೂ.
ಓ, ಬ್ರೆಡ್ ಇದೂ ಮುಟ್ಟಂಗಿಲ್ಲ ರೀ. ನಾನು ಮುಟ್ಟಿದ್ದೆ, ಮಿಷಿನ್ ಖರಾಬ್ ಆಗ್ಬಿಟ್ಟಿತ್ತು. ಆಗೋಯ್ತಾ?
ಹಾಂ.
ನೋಡಿ, ಬಿಲ್ಲಿಂಗ್ ಆಯಿತು. ಎಲ್ಲಿ ಪ್ರಿಂಟು? ಇಲ್ಲಿ ಬಂತು. ಎಲ್ಲ ಬಿಲ್ಲಿಂಗ್ ಆಗೋಯ್ತು. ಹೇಗೆ ಐಸ್ ಬಿದ್ದಿದೆ ನೋಡಿ. ಇದೇ ಸ್ಟಾರ್ಟಿಂಗ್ ಅಂತೆ ಬಿದ್ದಿರೋದು, ಲೈಟಾಗಿ ಬಿದ್ದಿದೆ. ಇಲ್ಲಿ ಹೈ ಟೆನ್ಷನ್ ವೈರ್ ಇದೆ ನೋಡಿ, ಜಮಾನದ್ದು. ಎಲ್ಲರ ಜೀವನನೂ ಅಷ್ಟೇ, ಆ ಕ್ಲೈಮೇಟ್ಗೆ ಹೊಂದ್ಕೊಂಡು ಜೀವನ ಮಾಡಬೇಕು. ಎಷ್ಟು ಗಾಡಿಗಳು ನಿಂತವು ನೋಡಿ. ಏನು ಇನ್ನೊಂದು ತಿಂಗಳಿಗೆ ಮೇಲೆ ಕೂತ್ಕೊಂಡ್ಬಿಟ್ಟಿರುತ್ತೆ ಗಡ್ಡೆ ಥರ.